ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ತುಂಬೆ ಪ್ರಕಾಶ್ ಶೆಟ್ಟರು ಇದ್ದಾರೆ ನೇರವಾಗಿ. ಸೊ ಅವ್ರ ಜೊತೆನೆ ಮಾತಾಡಬೇಕು, ಯಾಕಂದ್ರೆ ಈ ಒಂದು ಗೊಂದಲಗಳು, ಈ ಒಂದು ಆ ಊಹಾಪೋಹಗಳು ಇವೆಲ್ಲದರ ನಡುವೆ. ಪ್ರಕಾಶ್ ಶೆಟ್ಟರ್ ನಮಸ್ತೆ ಸರ್.
ನಮಸ್ತೆ ನಮಸ್ತೆ
ನಮಸ್ತೆ. ಸದ್ಯ ಇವತ್ತು ಮಧ್ಯಾಹ್ನದಿಂದ ಬಹಳಷ್ಟು ಚರ್ಚೆ ಆಗ್ತಾ ಇರುವಂತಹ ವಿಚಾರ ಕೈ ಎತ್ತಿದ ನಾಯಕರು ಅನ್ನುವಂತಹ ವಿಚಾರ. ಸೊ ಹಾಗಿದ್ದಾಗ ಗೊತ್ತಿದೆ ಸರ್, ಏನ್ ಹೇಳ್ತೀರಾ ಸರ್, ಏನಾಗಿತ್ತು, ಏನ್ ನಡೆದಿದೆ, ಆ ಮನಸ್ತಾಪ ಇದೆಯಾ ಅಥವಾ ಏನ್ ಕತೆ ಸರ್?
ಹ್ಮ್
First reaction sir.
ಮನಸ್ಸೇನಿಲ್ಲ, ಯಾಕೆಂದ್ರೆ ನಾವು ಕಾಂಗ್ರೆಸ್ ಪಕ್ಷದ ಒಬ್ಬ ನಿಷ್ಠಾವಂತ ಕಾರ್ಯಕರ್ತ ಕಾರ್ಯಕರ್ತರು.
ಹಾ ಹಾ ಓಕೆ.
ಆದ್ರೆ ಬೆಳಿಗ್ಗೆ ಇವತ್ತು ಬೆಳಿಗ್ಗೆ ನಮ್ಮ ಕಳೆದ ಇಪ್ಪತ್ತ್ ಮೂರನೇ ತಾರೀಕನ್ನು ನಡೆದ ಗ್ರಾಮ ಪಂಚಾಯತಿ ಉಪಚುನಾವಣೆ ಸಂದರ್ಭದಲ್ಲಿ ನಮ್ಮ ಸುಮಾರು ಇಪ್ಪತ್ತ್ ಮೂರು ಅಭ್ಯರ್ಥಿಗಳು ಈ ಜಿಲ್ಲೆಯಿಂದ ಆಯ್ಕೆಯಾಗಿ ಬಂದಿದ್ದಾರೆ.
ಹಾ ಹಾ ಹಾ
ಬಂಟ್ವಾಳದಲ್ಲಿ ಸಹ ನಾವು ಹನ್ನೊಂದು ಸೀಟಿಗೆ ಸ್ಪರ್ಧೆ ನಡೆಯಿತು. ಅದರಲ್ಲೂ ಒಂಬತ್ತು ಸೀಟು ನಾವು ಕಾಂಗ್ರೆಸ್ ಪಕ್ಷದಲ್ಲಿ ಗೆದ್ದುಕೊಂಡಿದ್ದೇವೆ.
ಓಕೆ. ಹನ್ನೊಂದರಲ್ಲಿ ಒಂಬತ್ತನ್ನ.
ಇಂಥ ಸಂದರ್ಭದಲ್ಲಿ ಇವತ್ತು ಜಿಲ್ಲಾ ಕಾಂಗ್ರೆಸ್ ಕಚೇರಿಯಲ್ಲಿ ಅವರಿಗೆ ಒಂದು ಅಭಿನಂದನೆ ಸಮಾರಂಭವನ್ನು ಇಟ್ಕೊಂಡಿದ್ರು.
ಹ್ಮ್ ಓಕೆ.
ಆ ಸಂದರ್ಭದಲ್ಲಿ ನಾವು ಸಹ ಇದ್ದೆವು.
ಹ್ಮ್
ಆವಾಗ ಅಲ್ಲಿ ತರಾತುರಿಯಲ್ಲಿ ಈ ಒಂದು ಅಭಿನಂದನೆ ಸಮಾರಂಭ ನಡೆಯುವ ಹೊತ್ತಲ್ಲಿ ನಾವು ಹೇಳಿದೆವು, ಅದನ್ನು ಅವರನ್ನೊಂದು ಚೇರ್ ಇಟ್ಟು ಕೂರಿಸಿ ಅವರಿಗೆ ಒಂದು ಗೌರವಪೂರ್ಣವಾಗಿ ಮಾಡಬೇಕು ಸನ್ಮಾನ ಅಂತ.
ಹ್ಮ್ ಓಕೆ.
ಅದಕ್ಕೆ ನಮ್ಮ ಕೆಲವು ಹಿರಿಯ ನಾಯಕರು ಮಂಜುನಾಥ ಭಂಡಾರಿ ಅವರು ಮತ್ತು ಹರೀಶ್ ಕುಮಾರ್ ಅವರು ಸ್ವಲ್ಪ ಆಕ್ಷೇಪ ವ್ಯಕ್ತಪಡಿಸಿದ್ರು.
ಹ್ಮ್
ನಮ್ಗೆ ಈಗ ಬೇರೆ ಬೇರೆ ಮೀಟಿಂಗ್ ಇಲ್ಲಿ ನಡೀಲಿಕ್ಕಿದೆ, ಆದ್ದರಿಂದ ನಾವು ತುಂಬ ಹೊತ್ತು ಇದನ್ನು ತೆಗಿಲಿಕ್ಕೆ ಆಗುದಿಲ್ಲ ಅಂತ ಹೇಳಿದ್ರು.
ಹ್ಮ್ ಹ್ಮ್ ಓಕೆ.
ಅದಕ್ಕೆ ನಾವು ಸಹ ನಾನು ಸಹ ಹೇಳಿದೆ, ನೀವು ಕರೆದಿದ್ದೀರಿ ಅವರಿಗೆ ಅಭಿನಂದನೆ ಮಾಡ್ಲಿಕ್ಕೆ ಅಂತ, ದೂರದಿಂದೆಲ್ಲ ಬಂದಿದ್ದಾರೆ, ಬೆಳ್ತಂಗಡಿ, ಸುಳ್ಯ, ಪುತ್ತೂರು ಮತ್ತು ಬಂಟ್ವಾಳ, ಮಂಗಳೂರು ಇರ್ಬೋದು, ಎಲ್ಲ ಮೂಡುಬಿದೆಯಿಂದ.
ಹ್ಮ್ ಹ್ಮ್ ಕರೆಕ್ಟ್. ಹ್ಮ್ ಎಸ್. ಹಾ ಹಾ ಹಾ
ಅವರಿಗೊಂದು ಆಸೆ ಇರ್ತದೆ, ತಳಮಟ್ಟದ ಕಾರ್ಯಕರ್ತರು ಯಾವಾಗ್ಲೂ ಅವರಿಗೆ ಒಂದು ಆಸೆ ಇರ್ತದೆ, ನಾವು ಸಹ ಒಂದು ಗುರುತಿಸ್ಬೇಕಂತ.
ಹೌದಪ್ಪ, ನಿಜ.
ಆ ದೃಷ್ಟಿಯಲ್ಲಿ ನಾನು ಮಾತಾಡಿದ ಹೌದು.
ಹ್ಮ್ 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 ಹ್ಮ್
ಆವಾಗ ಸ್ವಲ್ಪ ಅಲ್ಲಿ ಮಾತಿನ ಒಂದು ಆ ಒಂದು ಚರ್ಚೆ ಆಗಿದ್ದು ಹೌದು.
ಹಾ ಓಕೆ.
ಮತ್ತೆ ಅಂಥದ್ದೇನು ದೊಡ್ಡ ಇದಾಗ್ಲಿಲ್ಲ, ಆ ಮೈಕೈಗೆ ಹಾಕುವಂತ ಒಂದು ಘಟನೆ ನಡೆದಿಲ್ಲ.
ಹ್ಮ್ ಓಕೆ.
ಚರ್ಚೆ ಆಗುವಾಗ ಅಲ್ಲಿ ಸ್ವಲ್ಪ ಮಾತು ಮಾತು ಆಗುವಾಗ ಸ್ವಲ್ಪ ಚರ್ಚೆ ನಡೆದದ್ದು ಹೌದು.
ಹ್ಮ್ ಹೌದು ಅಲ್ವಾ? ಓಕೆ ಓಕೆ. ಈಗ ಹನ್ನೊಂದು ಕ್ಷೇತ್ರಗಳಲ್ಲೂ ಕೂಡ ಒಂಬತ್ತರಲ್ಲಿ ಗೆದ್ದಿದ್ದೀರಿ ಬಂಟ್ವಾಳದಲ್ಲಿ.
ಹೌದೌದು. ಏ ಸರ್?
ಹನ್ನೊಂದರಲ್ಲಿ ಇದ್ದಾಗ ಒಂಬತ್ತರಲ್ಲಿ ಗೆದ್ದಿದ್ದೀರಿ ಬಂಟ್ವಾಳದಲ್ಲಿ.
ಹೌದೌದೌದು, ಹನ್ನೊಂದರಲ್ಲಿ ಒಂಬತ್ತು ಸೀಟು ನಾವು ಪಡ್ಕೊಂಡಿದ್ದೇವೆ ಈ ಸಲ.
ಓಕೆ. ಹಾ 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 ತಾವು ಹೇಳಿರುವಂತದ್ದು ಅಂದ್ರೆ ತಳಮಟ್ಟದ ಕಾರ್ಯಕರ್ತರು ಇವರು ಪಕ್ಷಕ್ಕೆ ಒಂದು ಬಲವನ್ನ ತುಂಬುತ್ತಾರೆ, ಒಂದು ಪಕ್ಷದ ಬೇರುಗಳು ಇದ್ದ ರೀತಿಯಲ್ಲಿ ಇವರುಗಳಿಗೆ ನಾವು ಶಕ್ತಿಯನ್ನ ತುಂಬಬೇಕು, ಪ್ರೋತ್ಸಾಹ ಕೊಡಬೇಕು.
ಹೌದು
ಆ ನಿಟ್ಟಿನಲ್ಲಿ ಅವರುಗಳನ್ನ ಕುಳಿತುಕೊಂಡು ಸನ್ಮಾನ ಮಾಡಬೇಕು ಅನ್ನೋದು ತಾವು ಹೇಳಿರುವಂತದ್ದು ಅಲ್ವಾ ಸರ್?
ಹೌದೌದೌದು ಹೌದೌದು
ಆದ್ರೆ ತಮ್ಗೆ ಮನ ತಮ್ಗೆ ಬೇಸರ ತಂದಿರುವಂತದ್ದು ಪಾಪ ಅವರನ್ನ ನಿಂತುಕೊಂಡು ಸನ್ಮಾನ ಮಾಡಿ ಕಳಿಸುವಂತ ಸರಿಯಲ್ಲ ಅನ್ನುವಂಥದ್ದು.
ಹೌದು ಹೌದು. ಕಾಟಾಚಾರಕ್ಕೆ ಯಾವಾಗ್ಲೂ ಸನ್ಮಾನ ಮಾಡಬಾರ್ದಲ್ಲ, ಯಾವುದು ಇದ್ರೂ ಅದು ಅವರಿಗೆ ಒಂದು ಗೌರವ ಸಲ್ಲಬೇಕಾಗ್ತದೆ.
Correct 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 correct.
ಹಾಗಾಗಿ ನಾನು ಆ ಮಾತನ್ನು ಹೇಳಿದ್ದೇನೆ.
ಹಾ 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 ಹಾ
ಅವಾಗ ಅಲ್ಲಿ ಸ್ವಲ್ಪ ಚರ್ಚೆ ಆಯಿತು, ಅವರಿಗೆ ಬೇರೆ ಮೀಟಿಂಗ್ ಉಂಟು ನಾವು, ಅದಕ್ಕೆ ನಾನು ಹೇಳಿದೆ ಇವತ್ತು ಯಾಕೆ ಮಾಡಬೇಕಿತ್ತು, ಅದನ್ನು ಮುಂದಿನ ದಿವಸ ಒಂದು ಒಳ್ಳೆ ರೀತಿಯಲ್ಲಿ ಮಾಡ್ಬೋದಿತ್ತಲ್ಲ ಅಂತ ನಾನು ಹೇಳಿದೆ.
ಹಾ ಹ್ಮ್ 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 ಹ್ಮ್
ಅದಕ್ಕೆ ಅವರು ಸ್ವಲ್ಪ ಬೇರೆ ಬೇರೆ ರೀತಿಯಲ್ಲಿ ಮಾತಾಡಿದರು.
ಓಕೆ.
ಆವಾಗ ಚರ್ಚೆ ನಡೆದದ್ದು ಹೌದು.
ಹ್ಮ್ ಓಕೆ, ಪಕ್ಷದ ಕಾರ್ಯಕರ್ತರಿಗೆ ಗೌರವ ಕೊಡ್ಬೇಕಂತ ಹೇಳಿ ತಮ್ಮ ಮಾತು ಅಲ್ವಾ?
ಹಾಗೆ ನಾವು ನಾವು ಹೇಳುದು ಕಾರ್ಯಕರ್ತರಿಗೆ ಗೌರವ ಕೊಡಬೇಕು, ಗೌರವ ಕೊಟ್ಟರೆ ಮಾತ್ರ ಪಕ್ಷ ಬೆಳೀಲಿಕ್ಕೆ ಸಾಧ್ಯ ಉಂಟು.
ಹ್ಮ್ ಹ್ಮ್ ಫ್ಯಾಕ್ಟ್, ನಿಜ.
ಯಾವಾಗಲೂ ನಾವು ಕಾರ್ಯಕರ್ತರನ್ನು ಬಿಟ್ಟು ಪಕ್ಷವನ್ನು ಸಂಘಟಿಸಲಿಕ್ಕೆ ಸಾಧ್ಯನೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಅದಂತೂ ಈ ಜಿಲ್ಲೆಯಲ್ಲಿ ಕಷ್ಟವೇ.
ಕರೆಕ್ಟ್ ಕರೆಕ್ಟ್ ಈಗ ಹ್ಮ್
ಕೆಲವರಿಗೆ ತಲೆಯಲ್ಲಿ ಇರ್ಬೋದು, ನಾವು ಕಾ ನಾವು ದೊಡ್ಡ ಮಟ್ಟದಲ್ಲಿ ಬೆಳೆದಿದ್ದೇವೆ, ಲೀಡರ್ ಆಗಿದ್ದೇವೆ ಅಂತ ಇರ್ಬೋದು.
ಹ್ಮ್
ಆದ್ರೆ ಕಾಂಗ್ರೆಸ್ ಪಕ್ಷ ಬೇಕಲ್ಲ, ಯಾರು ಬೆಳಿಬೇಕಾದ್ರೂ ಕಾಂಗ್ರೆಸ್ ಪಕ್ಷ ಬೇಕಲ್ಲ, ಪಕ್ಷ ಇದ್ರೆ ಮಾತ್ರ ಅಲ್ಲ ಇರುದು.
ಕರೆಕ್ಟ್ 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 ನಿಜ. ಒಂದ್ ಕಡೆ ಅಭಿನಂದನೆಗಳು, ಯಾಕಂದ್ರೆ ಹನ್ನೊಂದು ಸೀಟುಗಳಲ್ಲಿ ಒಂಬತ್ತು ಸೀಟ್ಗಳನ್ನ ಗೆದ್ದಿದ್ದೀರಿ ತಾವು, ಪಕ್ಷ ಸಂಘಟನೆ ಅಲ್ಲಿ ಮಾಡಿದ್ದೀರಿ, ಅದಕ್ಕೆ ಅಭಿನಂದನೆಗಳು.
ಹೌದೌದು ಹೌದು
ಜೊತೆಗೆ ಸರ್, ಇಲ್ಲಿಗ ತಾವು ಒಂದು ಮಾತನ್ನ ಹೇಳ್ತೀರಿ ಇವತ್ತು, ಆದ್ರೆ ಆ, ಒಂದು ವೇಳೆ ಅಧ್ಯಕ್ಷರು ಬದಲಾದ್ರೆ ಚೆನ್ನಾಗಿತ್ತು, ಪಕ್ಷ ಒಳ್ಳೇದಾಗುತ್ತೆ ಅನ್ನೋ ವಿಚಾರವನ್ನು ಕೂಡ ಹೇಳ್ತೀರಿ, ಒಂದು ಸ್ಪಷ್ಟ ಸಂದೇಶ ಹೋಗ್ತಾ ಇದೆ.
ಹೌದೌದು
ಏನ್ ಹೇಳ್ತೀರಿ ಈ ಒಂದು ವಿಚಾರದ ಬಗ್ಗೆ?
ಹೌದು, ಹೊರಗಡೆ ಬರುವಾಗ ಮಾಧ್ಯಮದವರು ನನ್ನನ್ನು ಪ್ರಶ್ನೆ ಕೇಳಿದ್ರು.
ಹ್ಮ್ ಹಾ
ಅವಾಗ ನಾನು ಹೇಳಿದ್ದೆ, ನಿಜವಾಗಿ ಹರೀಶ್ ಕುಮಾರ್ ಅವರು ಅವರು ಹನ್ನೊಂದು ಒಂಬತ್ತು ವರ್ಷದಿಂದ ಅಧ್ಯಕ್ಷ ಸ್ಥಾನದಲ್ಲಿ ಇದ್ದಾರೆ.
ಕರೆಕ್ಟ್. ಹ್ಮ್
ಅವರು ಅವರಿಗೂ ಸಹ ಈಗ ತುಂಬಾ ವರ್ಷ ಒಂದು ಹುದ್ದೆಯಲ್ಲಿ ಇರುವಾಗ ಮತ್ತೆ ಮತ್ತೆ ಅವರಿಗೂ ಸಹ ಸ್ವಲ್ಪ ಉದಾಸೀನ ಸ್ವಭಾವ ಬರ್ತದೆ. ಈಗ ಹಾಗಾಗಿದೆ ಜಿಲ್ಲೆಯ ಪರಿಸ್ಥಿತಿ.
ಹ್ಮ್ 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 ಹ್ಮ್
ಅವರಿಗೆ ಅಧಿಕಾರ ಬೇಕು, ಆದ್ರೆ ಪಕ್ಷ ಸಂಘಟನೆ ಅಷ್ಟೊಂದು ಅವರಿಗೆ ಅದಕ್ಕೆ ಒತ್ತು ಕೊಡುವುದಿಲ್ಲ.
ಹ್ಮ್ ಓಕೆ ಓಕೆ ಹ್ಮ್ ಹ್ಮ್
ಅಧಿಕಾರ ಬೇಕು. ಹಾಗಾಗಿ ಈ ರೀತಿಯ ಒಂದು ಪಕ್ಷದಲ್ಲಿ ಇವತ್ತು ನಮ್ಮ ಜಿಲ್ಲೆಯಲ್ಲಿ ಬಹಳಷ್ಟು ಪಕ್ಷ ಸಂಘಟನೆ ಹಿಂದೆ ಬಿದ್ದಿದೆ.
ಹ್ಮ್
ನಾವು ಯಾವುದೇ ಸೀಟನ್ನು ನಮಗೆ ಪಡ್ಕೊಳ್ಳಿಕ್ಕೆ ಆಗ್ಲಿಲ್ಲ.
ಹ್ಮ್
ನಾವು ಎಂ ಪಿಯಲ್ಲಿ ಸತತವಾಗಿ ಸೋಲನ್ನು ಅನುಭವಿಸ್ತೇವೆ. ನಾವು ಎಂ ಎಲ್ ಎ ಅಲ್ಲಿ ಎಲ್ಲ ಸೀಟ್ಗಳನ್ನು ಕಂಡು ಕಲ್ಕೊಂಡು ಕೇವಲ ಒಂದು ಸೀಟನ್ನು ಮಾತ್ರ ಗೆಲ್ಲುವ ನಮಗೆ ಸಾಮರ್ಥ್ಯ ಇರುವುದಷ್ಟೇ.
ಹ್ಮ್ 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 ಹ್ಮ್
ಮತ್ತೆ ಎಲ್ಲ ತಳಮಟ್ಟದಲ್ಲಿ ಭಾಗದ ಚುನಾವಣೆಯಲ್ಲಿ ನಾವು ಸೋಲನ್ನು ಅನುಭವಿಸಿದ್ದೇವೆ.
ಹ್ಮ್ ಹ್ಮ್ ಹ್ಮ್
ಆದ್ದರಿಂದ ಪಕ್ಷ ಸಂಘಟಿಸಿದ್ರೆ ಮಾತ್ರ ಈ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಉಳಿಯುತ್ತದೆ ಹೊರತು ಇಲ್ಲ ಇದ್ರೆ ಕಾಂಗ್ರೆಸ್ ಉಳಿಲಿಕ್ಕೆ ಸಾಧ್ಯನೇ ಇಲ್ಲ. ಅದು ಅಲ್ಲ, ಅದು ಸಾಮಾನ್ಯ ಕಾರ್ಯಕರ್ತನು ಇವತ್ತು ಹೇಳುವ ಪರಿಸ್ಥಿತಿಗೆ ಬಂದಿದೆ.
ಹಾ ಹಾ ಓಕೆ. ಹ್ಮ್ ಬಹುಶಃ ಇದು ತಮ್ಮ ನೋವುಗಳು ಬಹುಶಃ ಅಲ್ವಾ?
ಹೌದೌದು
ಸೊ that's why ಯಾಕೆ ಕಾಂಗ್ರೆಸ್ ಪಕ್ಷ ಎಲ್ಲ ಕಡೆಗಳ ಈಗ ಮೂರಕ್ಕೆ ಮೂರು ಎಲೆಕ್ಷನ್ ಮೊನ್ನೆ ಉಪಚುನಾವಣೆ ನಡೆದ್ರು ಕೂಡ ಗೆದ್ರು, ರಾಜ್ಯದಲ್ಲೂ ಕೂಡ ಬಹಳಷ್ಟು ಅಧಿಕೃತ ಸ್ಥಾನಮಾನಗಳು, ಸೀಟ್ಗಳಿವೆ.
ಹೌದು,
ಆದ್ರೆ ನಮ್ಮ ಕರಾವಳಿ ಭಾಗದಲ್ಲಿ ಸೋಲ್ತಾ ಇದೆ ಅಂತ ಬಂದಾಗ ಇಲ್ಲಿ ಪಕ್ಷ ಸಂಘಟನೆ ಎಡವಿ ಬೀಳ್ತಾ ಇದೆ ಅನ್ನೋದು ತಮ್ಮ ಒಂದು ವಿಚಾರ. ಯಾಕಂದ್ರೆ ತಾವು ಹಾ
ಎಡ ಬೀಳಿದೆ, ಬಿದ್ದಿದೆ. ಒಂದು ಒಂದು ಸಂದರ್ಭದಲ್ಲಿ ಪಕ್ಷ ಇಲ್ಲಿ ಪ್ರಭಾವ ಆಗಿತ್ತು.
ಹೌದು
ಎಂಟರಲ್ಲಿ ಏಳು ಸ್ಥಾನವನ್ನು ಗಳಿಸಿದಂತದ್ದು ನಾವು ನೋಡಿದ್ದೇವೆ ಎಂ ಎಲ್ ಎ ಅಲ್ಲಿ, M L A election ಅಲ್ಲಿ.
ಹೌದು Correct correct ಹೌದು ಹೌದು ಹೌದು.
ಹಾಗೆ
ತಾವಂದ್ರೆ ಹಿಂದಿಂದ ಕೂಡ ಫೀಲ್ಡ್ ವರ್ಕ್ ಅನ್ನ ಬಹಳಷ್ಟು ಮಾಡಿದವರು. ಸೊ ಹಾಗಿದ್ದಾಗ ಕಾರ್ಯಕರ್ತರಿಗೆ ಬೆಲೆ ಕೊಡಬೇಕು, ಅದು ಇಲ್ಲ ಅಂತ ಹೇಳಿದ್ರೆ ಪಕ್ಷಕ್ಕೆ ಪೆಟ್ಟು ಬೀಳ್ತದೆ ಅನ್ನೋದು ತಮ್ಮ ಒಂದು ಮಾತು, ನೇರವಾಗಿ ಸ್ಪಷ್ಟ ಸಂದೇಶ ಬಹುಶಃ ಅಲ್ವಾ ಸರ್?
ಹೌದೌದು.
ಓಕೆ ಓಕೆ ಹಾಗಾಗಿ ಇವತ್ತು ನಡೆದ ಹಾ
ಹೌದು, ಈಗ ಕೇವಲ ಎರಡು ಜನ ಶಾಸಕರು ಮಾತ್ರ ನಮ್ಮ ಜಿಲ್ಲೆಯಲ್ಲಿ ಇರುವುದು.
ಕರೆಕ್ಟ್ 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 ಕೊನೆಯದಾಗಿ ಸರ್, ಕೊನೆಯದಾಗಿ ತಮ್ಮ ಎಲ್ಲ ಅಭಿಮಾನಿಗಳು ಜೊತೆಗೆ ತಮ್ಮನ್ನ ನಂಬಿದವರು ಅಥವಾ ಜೊತೆಗೆ ಇವತ್ತು ಆಗಿರುವಂತಹ ಘಟನೆಗಳ ಬಗ್ಗೆ ಒಂದು ಮಾತುಗಳು ಕೊನೆಯದಾಗಿ ಏನ್ ಹೇಳಿಕ್ಕೆ ಇಷ್ಟಪಡ್ತಾರೆ ಎಲ್ರಿಗೆ?
ಹೌದೌದು.
ನಾವಂದ್ರೆ ನಾವು ನಂಬಿದವರನ್ನು ಯಾವಾಗಲೂ ಕೈ ಬಿಡುವ ನಾವು ಜನರಲ್ಲ. ನಾವು ನಂಬಿದವರನ್ನು ಯಾವಾಗಲೂ ನಮ್ಮೊಟ್ಟಿಗೆ ಇರಿಸಿಕೊಂಡು ಹೋಗುವಂತ ಜನರು.
ಹ್ಮ್ ಓಕೆ
ನಮ್ಗೆ ಮುಖ್ಯವಾಗಿ ನಮ್ಮ ತಳಮಟ್ಟದ ಕಾರ್ಯಕರ್ತರು ಬೇಕು.
ಓಕೆ
ಇವತ್ತು ಹೈಕಮಾಂಡ್ನಲ್ಲಿ ಕೆಲಸ ಮಾಡಿಕೊಂಡು ಬರುವವರು ಇರ್ಬೋದು, ಬೆಂಗಳೂರು ಲೆವೆಲಲ್ಲಿ, ಇಲ್ಲದಿದ್ರೆ ಡೆಲ್ಲಿಯ ಹೈಕಮಾಂಡ್ ಮಟ್ಟದಲ್ಲೂ ಕೆಲಸ ಮಾಡುವವರ ನಮ್ಮ ನಾಯಕರು ನಮ್ಮ ಜಿಲ್ಲೆಯಲ್ಲಿ ಇದ್ದಾರೆ.
ಹ್ಮ್ okay
ಅದರಿಂದಲೇ ಪಕ್ಷ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ತಳಮಟ್ಟದಲ್ಲಿ ಕೆಲಸ ಮಾಡಿದ್ರೆ ಮಾತ್ರ ಪಕ್ಷ ಕಟ್ಟಲಿಕ್ಕೆ ಸಾಧ್ಯ.
okay
ಆದ್ರಿಂದ ನಮ್ಗೆ ತಳಮಟ್ಟದ ಕಾರ್ಯಕರ್ಣ ಕಾರ್ಯಕರ್ತರನ್ನು ಯಾವಾಗಲೂ ನಾವು ಅಗೌರವದೊಂದು ಕಾಣೋದು ನಮ್ಗೆ ಸಹ ಸರಿ ಕಾಣುದಿಲ್ಲ.
okay okay yes sir yes thank you thank you ಧನ್ಯವಾದಗಳು ನಮ್ಮ ಕುಡ್ಲ ವಾಹಿನಿ ಜೊತೆ ಮಾತಾಡೋದಕ್ಕೆ ತುಂಬೆ ಪ್ರಕಾಶ್ ಶೆಟ್ಟರು. ಎಸ್, ನೇರವಾಗಿ ಅವರು ಇವತ್ತು ನಡೆದಿರುವಂತಹ ಘಟನೆಯನ್ನ ಹೇಳಿದ್ರು. ಎಸ್, ಇವತ್ತು ಆಗಿರುವಂತದ್ದು ಸತ್ಯ, ಮನಸ್ತಾಪ ಸ್ವಲ್ಪ ಮಟ್ಟಿಗೆ ಇತ್ತು. ಜೊತೆಗೆ ಒಂಬತ್ತು ವರ್ಷಗಳಿಂದ ಒಬ್ಬರು ಅಧ್ಯಕ್ಷರಿದ್ದಾರೆ. ಸೊ ಅವರು ಏನಾದರೂ ಒಂದು ಒಳ್ಳೆಯ ಕೆಲಸವನ್ನು ಮಾಡಬಹುದಿತ್ತು ಅನ್ನೋಂಥ ವಿಚಾರವನ್ನ ಹೇಳ್ತಾ ಇರುವಂಥದ್ದು ಕೂಡ ಹೌದು. ಸೊ ಹಾಗಿದ್ದಾಗ ಎಸ್, ಇದು ಪ್ರಕಾಶ್ ಶೆಟ್ಟರು ಅವರ ಒಂದು ಅಭಿವ್ಯಕ್ತಿ ಸ್ವಾತಂತ್ರ್ಯ, ಅವರ ವಿಚಾರವನ್ನ ನಮ್ಮ ಜೊತೆ ಹಂಚಿಕೊಂಡ್ರು. ಎಸ್, ಪಕ್ಷ ಸಂಘಟನೆ ಆಗಬೇಕು ಅನ್ನುವಂಥದ್ದು ಜಿಲ್ಲೆಯಲ್ಲಿ.